ಆಗದು ಎಂದು ಕೈಲಾಗದು.
ಸಕ್ಕರೆ ಹಾಕಿದ್ರೆ ಚೆನ್ನಾಗಿಲ್ಲ.
ಹಾ.
10 ರೂಪಾಯಿಗೆ ಒಂದ್ ಇರ್ತೈತಿ, 20ಕ್ಕೆ ಒಂದ್ ಇರ್ತೈತಿ.
ಹ್ಮ್.
ಹೆಂಗೆ?
ಹೌದು, ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆ. ಇದೇ ಫಸ್ಟ್ ಟೈಮ್ ಕೂಡ ನೀವು ತಿನ್ನೋದು.
ಇದೇ ಫಸ್ಟ್ ಟೈಮ್ ಬಂದಿದ್ದು.
ನಿಮ್ಮ ಹೆಸರು?
ಅಯ್ಯೋ,
ಈ ತರ ಟೇಸ್ಟ್ ಬರೋದಿಲ್ಲ ಅದು.
ಹೌದು.
ತಗೊಂಡ್ ಹೋಗಿದ್ ನೀವೇ ಮಾಡ್ಬೋದು.
ಅಲ್ಲ, ಇಲ್ಲಿ ಮಾಡ್ಕೊಟ್ರೆ ಟೇಸ್ಟ್ ಬರೋದಿಲ್ಲ.
ಹಾ, ಟೇಸ್ಟ್ ಬರೋದಿಲ್ಲ.
ಬರಲ್ಲ, ನಿಮ್ನೆಲ್ಲ ಹಾಕ್ಬೇಕು.
ಕುಟ್ಟಬೇಕು ಸರ್, ಬೇಷ.
ಕೊಟ್ಟಿದ್ದು.
ಕುಟ್ಟಬೇಕು.
ಮಿಕ್ಸಿಗೆ ಹಾಕಿದ್ರೆ ಬರ್ತೈತಿ, ಕುಟ್ಬೇಕು. ಈಗ ಮತ್ ಮಾರ್ಗೋಡಲ್ದಂಗ ಆಗಿದಾವಲ್ಲ, ಅದನ್ನ ಕೇಳ್ಬೇಕಾಗಿತ್ತು.
ಹಾ, ಟೈಮ್ನಾಗ 1,500
ನಮ್ಮ ಊರಾಗ
ಅದಕ್ ಒಂದೊಂದು.
1000 ರೂಪಾಯಿಗೆ ಅಂತ ಏನ್ ಕಡಿಮೆ ಹೋಗಲ್ಲ.
ಹಿಂಗೆ ಚೆನ್ನಾಗಿ.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು, ಆಗದು ಎಂದು.
Hello, welcome back to my channel. ನಾನು ಇವತ್ತು ಬಂದಿದ್ದೀನಿ ದಾವಣಗೆರೆಯಲ್ಲಿರುವ Chetana ಹೋಟ್ಲಲ್ಲಿ ಪಕ್ಕದಲ್ಲಿರುವ ಒಂದು ಸ್ಟ್ರೀಟ್ ಫುಡ್ ತಿನ್ನೋಕ್ಕೆ. ಇದು ಹೆಲ್ತಿಯಾಗಿದೆ, ಬೆಳೆದ ಹಣ್ಣು ನೀವೆಲ್ಲರೂ ಕೇಳಿರ್ತೀರ. ಈ ಥರ ಕಲಸಿ ಕೊಡೋರು ಎಲ್ಲೂ ಸಿಗಲ್ಲ ಹೊರಗಡೆ. ಈಗ ಇಲ್ಲೇ ಒಬ್ಬರು ಸಿಕ್ಕಿದ್ದಾರೆ ನನಗೆ, ಸೊ ಅವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ ಮಾತಾಡ್ಸೋಣ ನಿಮಗೆ. ಎಲ್ಲಿ ನಿಮ್ಮ ಮನೆ?
KTG ನಗರ.
ಕೆಟಿ ನಗರದಾಗ.
ಹಾ,
ಇದೇನ ಇಟ್ಕೊಂಡಿದ್ದೀರಲ್ಲ?
ನಮ್ ಪ್ರಜಾವಾಣಿ ಪೇಪರ್ನವ್ರ ಹಾಕಿದಾರೆ.
ಹೌದಾ?
ಹಾ
ಪ್ರಜಾವಾಣಿ ಪೇಪರಲ್ಲಿ ಕೂಡ ಬಂದಿದ್ದೀರ ನೀವು, ಅಷ್ಟೊಂದು ಫೇಮಸ್ ಆಗಿದ್ದೀರಿ.
ಹಾ ಹಾ.
ನೀವೇನೇನ್ ಕೊಡ್ತೀರಾ ಇಲ್ಲಿ?
ಇಲ್ಲಿ ಸಿಹಿ ಉಪ್ಪು ಖಾರ ಹಾಕಿ ಮಾಡ್ಕೊಡ್ತೀವಿ.
ಹ್ಮ್
ಬೆಲ್ಲ ಹಾಕಿ ಸಿಹಿ ಆರೋಗ್ಯಕ್ಕೆ ಒಳ್ಳೇದಿದು.
ಹ್ಮ್.
ಪೈನಾಪಲ್ ಬೆಲ್ಲ ಹಾಕ್ತಿವಿ.
ಸಿಹಿ ಅಂದ್ರೆ ಏನ್, ಸಕ್ಕರೆ ಹಾಕ್ತೀರಾ, ಏನ್ ಹಾಕ್ತೀರಾ? ಹಾ
ಸಕ್ಕರೆ ಹಾಕಿದ್ರೆ ಚೆನ್ನಾಗಿಲ್ಲ.
ಹಾ.
ಬೆಲ್ಲ ಹಾಕಿ ಏಲಕ್ಕಿ, ಶುಂಠಿ, ಬಾದಾಮಿ ಎಲ್ಲ ಹಾಕಿ ಮಸಾಲೆ ಮಿಕ್ಸ್ ಮಾಡಿ ಕೊಡ್ತೀವಿ.
ಹ್ಮ್. ಇದ್ರದ್ದು ಅಡ್ರೆಸ್ ಹೇಳ್ರಿ ಒಂಚೂರು, ಎಲ್ರಿಗೂ ಗೊತ್ತಾಗ್ಬೇಕಲ್ಲ
ಹಾ,
ಅಡ್ರೆಸ್.
ಅಡ್ರೆಸ್ ಇದೆ ಚೇತನ ಹೋಟ್ಲ್ ಹತ್ರ ಇರ್ತೀನಿ.
ಹಾ.
3 ದಿವಸ ಇಲ್ಲಿ ಇರ್ತೀನಿ.
ಹ್ಮ್.
ಒಂದ್ ದಿವಸ ಗುರುವಾರ ಸಾಯಿಬಾಬಾ ದೇವಸ್ಥಾನ.
ಗುರು ಸಾಯಿಬಾಬಾ ಸಾಯಂಕಾಲ ಮಾತ್ರನಾ?
ಇಲ್ಲ, ಬೆಳಗ್ಗಿಂದಾನೆ.
ಬೆಳಗಿಂದ ಸಾಯಿಬಾಬಾ ದೇವಸ್ಥಾನ ಗುರುವಾರ ಬೆಳಗ್ಗೆ.
ಹಾ ಹಾ ಹಾ,
ಮತ್ತೆ 3 ದಿವಸ ಅಂದ್ರೆ ಯಾವಾಗ? ಸೋಮವಾರ, ಮಂಗಳವಾರ, ಬುಧವಾರ ಇಲ್ಲೇ ಇರ್ತೀರಿ.
ಇಲ್ಲಿ.
ಮತ್ತೆ ಗುರುವಾರ ಅಲ್ಲಿ, ಶುಕ್ರವಾರ, ಶನಿವಾರ
ಹಾ ಹಾ. ಕೊಟ್ರೇಶಿ ಬೆಣ್ಣೆ ದೋಸೆ VBD college ಅಲ್ಲಿ 2 ದಿವಸ.
ಹ್ಮ್ ಹ್ಮ್ ಹ್ಮ್. ಇದು ಡೆಂಟಲ್ ಕಾಲೇಜ್ ರೋಡ್ ಹತ್ರ.
ಹಾ, ಡೆಂಟಲ್ ಕಾಲೇಜ್ ರೋಡು. ಹಂಗಾಗಿ ಬಹಳ ಜನ ನಮಗೆ ಅಪೇಕ್ಷೆ ಪಡ್ತಾರೆ. ಬಹಳ ವರ್ಷದಿಂದ ಇದು ಮಾಡ್ತೇನೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಈಗ 45-50 ವರ್ಷ ಆಯ್ತು.
ಇದೇ ಬೆಳ್ಳಣ್ಣು ಮಾತ್ರ ಮಾಡೋದ್ ನೀವು?
ಬೆಲ್ದಣ್ಣು, ಪೈನಾಪಲ್ ಹಿಂಗೆ ಐಟಮ್ ಇದು ಮಾಡ್ತೀನಿ.
ಈಗ ಬೆಳ್ದಣ್ಣು ಮಾತ್ರ ಮಾಡೋದು ಈಗ?
ಸೀಸನ್ ಈಗ ಶಿವರಾತ್ರಿ ತನಕ ಇರ್ತೀನಿ.
ಹಾ ಹಾ ಹಾ
ಶಿವರಾತ್ರಿ ಆದ್ಮೇಲೆ.
ಶಿವರಾತ್ರಿ ಆದ್ಮೇಲೆ ಕಲ್ಲಂಗಡಿ.
ಇಲ್ಲ, ಪೈನಾಪಲ್ ಬಾಪೂಜಿ ರೋಡ್ನಾಗ ಅಲ್ಲಿ ಡಾಕ್ಟರ್ಗಳು ಪೇಷಂಟ್ಗಳಿಗೆ.
ಹ್ಮ್ ಹ್ಮ್
ಅದು ಒಂದ್ ತಿಂಗಳ ಏನ್ ನಡುವೆ ತೋತಾಪುರಿ ಅಂತಾರಿಂದ ಅದು ಇದ್ ಮಾಡೋದು.
ಹ್ಮ್
ಹಿಂಗೆ ನಮ್ಮದು ಅಂದ್ರೆ ನಾವು ಇದು 10 ರೂಪಾಯಿಗೆ ಒಂದ್ ಇರ್ತೈತಿ, 20ಕ್ಕೆ ಒಂದ್ ಇರ್ತೈತಿ.
ಏನ್ ರೇಟ್ ಬೆಳ್ದಣ್ಣು ಹೆಂಗ್ ರೇಟ್ ಕೊಡ್ತೀರಾ? ಹ್ಮ್
ಆ ಸೈಜ್ ಹೆಂಗಿರ್ತೈತಿ ಹಂಗೆ ರೇಟು.
ಹ್ಮ್
ಈ ಒಂದ್ ಸಿಂಗಲ್ ಹಣ್ಣು ಒಡೆದ್ ಮಾಡಿದ್ರೆ 30 ರೂಪಾಯಿ ಬೆಲ್ಲ ಹಾಕಿ.
ಹ್ಮ್ ಓಕೆ.
ಹಂಗೆ ತಗೊಂಡ್ರೆ 20.
ನೀವು ಒಂದ್ ಸಿಂಗಲ್ ಹಣ್ಣಿಗೆ 10 ರೂಪಾಯಿ ತಗೊಂತೀರಾ?
ಇಲ್ಲಿ ರೆಡಿ ಮಾಡಿರ್ತೈತಿ. ಇದು ಹಿಂಗೆ ತಗೊಂಡ್ರೆ 10 ರೂಪಾಯಿ, ಇದು ಹಿಂಗೆ ತಗೊಂಡ್ರೆ 20.
10 ರೂಪಾಯಿ. ಹಾ, ಓಕೆ.
ಒಂದ್ ಹಣ್ಣು ಮಾಡಿದ್ರೆ 30 ರೂಪಾಯಿ. ಹಿಂಗೆ ನಮ್ದು, ನಾವೇನು ಓದ್ದವ್ರಲ್ಲ, ಏನಿಲ್ಲ, MBBS
ಸರ್, ಇದು 10 ರೂಪಾಯಿ ಅದು ಎಷ್ಟು? 20 ರೂಪಾಯಿನಾ?
ಇಲ್ಲ, ಓದ್ದಾರ ದುಡಿಬೇಕಂತ ಓದ್ಬಿಡ್ರೆ ಬೇಕಾಗಿಲ್ಲ.
ಅಲ್ಲ, ಇಲ್ಲ, ಇದ್ರಲ್ಲೇ ಐತಿ. ಇದಕ್ಕೆ ಹಾಕ ಐಟಮ್ ಎಲ್ಲ ಬರ್ದಿದ್ದೀನಿ. ಅಂದ್ರೆ ಸ್ವಲ್ಪ ಜರ ಮೊನ್ನೆ ಯಾರೋ ಕತ್ಕೊಂಡ್ ಹೋಗ್ಬಿಟ್ರು ಇದು. ಈಗ ಕದ್ದು ಹೋಗಿದಾರ.
ಇದನ್ನು ಕದೀತಾರ? ಬೆಳ್ದಣ್ಣು ಉಳಿಸಿದಾರೆ, ಬೆಳ್ಳಣ್ಣು ಉಳಿಸಿ ನಿಮ್ದು ಇದನ್ನ ಕತ್ಕೊಂಡು ಹೋಗಿದಾರೆ ನೋಡ್ರಿ.
ಎಂತ ಜನ ಹೇಳ್ಬೇಕು. ಸರಿ ಆಯ್ತು ಸರ್.
ಹಾ ಸರ್, ಹಾ, ಅದನ್ನ ಸಮೇತ ಬೆಳ್ದಣ್ಣು ಬಿಟ್ಟು ಹೋಗ್ಯಾರಲ್ಲ, ಅದು ಖುಷಿ ಸರ್.
ಅಲ್ಲ, ಅದು ದೊಡ್ಡ ವಾಕಿದೆ. ಹ್ಞೂ
ಹಣ್ಣಿರೋ ಕೂಡ ಹಣ್ಣು.
ಬೆಳ್ದಣ್ಣು ನೀವು ಕಲ್ತಿದಾರಲ್ಲ, ಚೆನ್ನಾಗಿದೆ ಸರ್ ಇದು.
ಹ್ಞೂ, ಒಳ್ಳೆ ಇದು ಮಾಡಿ ಪಾಪಿ.
ಟೇಸ್ಟ್ ಚೆನ್ನಾಗಿದೆ. ನೀವು ಯಾವಾಗ್ಲೂ ಬರ್ತೀರಾ ತಿನ್ನಕ್ಕೆ?
ಇಷ್ಟೆಲ್ಲ ಮಾಡಿದೀನಿ ನಿಮ್ಗೆ ಹೆಂಗೆ?
ಇಲ್ಲ ಸರ್, ನಾವು ಈ ಜನ ಇದ್ದಿದ್ದು ನೋಡ್ಬಿಟ್ಟು ಬಂದ್ವಿ ಸರ್. ಹೌದು ಹೌದು ಸರ್,
ಟೇಸ್ಟ್ ಚೆನ್ನಾಗಿದೆ.
ಆನ್ಸರ್.
ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಇದೇ ಫಸ್ಟ್ ಟೈಮ್ ಕೂಡ ನೀವು ತಿನ್ನೋದು.
ಇದೇ ಫಸ್ಟ್ ಟೈಮ್ ಬಂದ್ವಿ ಸರ್.
ನಿಮ್ಮ ಹೆಸರು ಸರ್?
ಮಂಜುನಾಥ್ ಅಂತ ಹೇಳಿ.
ನಿಮ್ಮ ಹೆಸರು?
ಮೀರ್ಜಾನ್ ಸಾಹೇಬ್ರೆ, ಹಣ್ಣಾಗಿರೋದು ಹಣ್ಣು ಕೊಡಿ.
ಚೆನ್ನಾಗಿತ್ತ ತಿನ್ನಕ್ಕೆ? ನೀವು ಯಾವಾಗ್ಲೂ ಬರ್ತೀರಾ? ಹ್ಞೂ, ಬರ್ತಿರ್ತೀವಿ. ಅಟ್ಲೀಸ್ಟ್ ಒಂದು ವಾರ ಒಂದ್ಸಲ ಬಂದೇ ಬರ್ತೀವಿ. ಇದೆ ದಾವಣಗೆರೆ ನಾವು? ಇಲ್ಲ, ಇದೆ ಪಕ್ಕದ ಏರಿಯಾ ನಮ್ದು.
ಸೊ ಇದು ಅಡ್ರೆಸ್ ಬಂದ್ಬಿಟ್ಟು ಚೇತನಾ ಹೋಟೆಲ್ ಪಕ್ಕನೇ, ಚೇತನಾ ಹೋಟೆಲ್ ರೈಟ್ ಸೈಡ್ ಅಲ್ಲಿ ಆ ಕಡೆ ಕಾಣಿಸುತ್ತೆ ಚೇತನಾ ಹೋಟ್ಲು.
ಚೇತನ ಹೋಟ್ಲ್ ಪಕ್ಕ
ನೀವು ಅಂಬೇಡ್ಕರ್ ಸರ್ಕಲ್ ಇಂದ ಬಂದ್ರೆ ಇದು ಚೇತನಾ ಹೋಟ್ಲ್ ಪಕ್ಕದಲ್ಲೇ ಇದಾರೆ.
ಒಯ್ರಿ,
ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಮೆಡಿಕಲ್ ಶಾಪ್ ಕೂಡ ಇದೆ, ವಿಶ್ವ ಸರ್ಜಿಕಲ್ಸ್ ಅಂತ ಇದೆ.
ಕಾವೇರಿ ಫಾರ್ಮರ್ ಹತ್ರ.
ಅದ್ರ ಪಕ್ಕದಲ್ಲೇ ಈ ಕಾರ್ನರ್ ಅಲ್ಲೇ ಈ ಶಕ್ಕ ಪಕ್ಕದಲ್ಲಿ ಇದಾರೆ, ಇಲ್ಲೇ ಇರ್ತಾರೆ ಅವರು. ಅಂದ್ರೆ ಮಂಗಳವಾರ ಬುಧವಾರ, ಸೋಮವಾರ ಮಂಗಳವಾರ ಬುಧವಾರ ಇರ್ತಾರೆ.
ಆಯ್ತು,
ಅದು ಬಿಟ್ರೆ ಮತ್ತೆ ಅವ್ರು ಗುರುವಾರ ಸಾಯಿಬಾಬಾ ದೇವಸ್ಥಾನ ಹತ್ರ ಅಲ್ಲಿ ಸಿಗ್ತಾರಂತೆ.
ಅದು 20ಕ್ಕೊಂದನ. ನೀವು ಯಾವ ಪೇಪರ್ನವರು?
ಪೇಪರ್ ಅಲ್ಲ, ನಮ್ದು ಯೂಟ್ಯೂಬ್ ಚಾನಲ್.
ಹೌದಾ? ಸ್ವಲ್ಪ ನೋಡಿ ಅಡ್ವರ್ಟೈಸ್ ಮಾಡ್ರಿ, ಸಂತೋಷ ಆಗ್ತೈತಿ ನಮ್ಗೆ.
ಬರ್ತಾರ ಬರ್ತಾರ.
ಅಲ್ಲ, ಬರ್ತಾರೆ. ಅಂದ್ರೆ ನನಗೆ ಏನ್ ಸಂತೋಷ ಅಂದ್ರೆ, ನನ್ ಜೀವ ಇರೋವರೆಗೂ ಈ ಹಣ್ಣು ತಿಂತಾನ, ಆಮೇಲೆ ಬೇಕಾದ್ರೆ ಯಾರು ಮಾಡ್ಲಿ, ನನಗೆ ಅದಲ್ಲ. ಯಾಕೆಂದ್ರೆ ನಂದು ಒಂದು
ಅಂದ್ರೆ ನೀವ್ ಒಬ್ರೇ ಮಾಡ್ಬೇಕಾ, ಬೇರೆಯವ್ರು ಮಾಡ್ಬೋದಾ?
ಬೇರೆಯವ್ರು ಮಾಡ್ಬೋದು, ಕಲೀಲಿ.
ಹಾ,
ಕಲಿಯಕ್ಕೆ ನನ್ ಮಕ್ಳು ಕಲಿತಾ ಇಲ್ಲ. ನಾನು ಬಹಳ ಹೇಳ್ದೆ, ಕಲಿತಾ ಇಲ್ಲ.
ಓಕೆ. ನೀವ್ ಎಲ್ಲಿಂದ ತರ್ತೀರಾ ಹಣ್ಣೆಲ್ಲ?
ಇಲ್ಲಿ ಮಾರ್ಕೆಟ್ ನಲ್ಲಿ, ಹೋಲ್ಸೇಲ್ ಮಾರ್ಕೆಟ್ ನಲ್ಲಿ.
ಡೈಲಿ ಹಣ್ಣು ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಮತ್ತೆ?
ಏನಿಲ್ಲ, ಒಂದ್ ದಿವಸ 2 ದಿವಸ ರಜೆ ಹಾಕೈತಿ.
ರಜಾ ಹಾಕ್ತಾರೆ.
ತಂದೆ ಇದು 3 ದಿವಸ 4 ದಿವಸ ಬಿಸಿಲಿಗೆ ಹಾಕ್ಬೇಕು.
ಹಾ.
ಇದು ಮಳೆಗಾಲಕ್ಕೆ ಬರೋದಿಲ್ಲ.
ಹಂಗ ತಕ್ಷಣನ ಬರಲ್ರಿ.
ಇದು ಗಿಡದಿಂದ ಕಿತ್ಕೊಂಡ್ ಬಂದು 4 ದಿವಸ 5 ದಿವಸ ಬಿಸಿಲಿಗೆ ಹಾಕ್ಬೇಕು, ಆಮೇಲೆ ಮಣ್ಣು ಮಾರ್ಬೇಕು.
ಅವ್ರಿಗೆ ಚೀಲ ಕೂಡ ಹಾಕ್ಯಂತಾರ. ಅದ ಕವರ್ಗೆ ಚೀಲ ಅಂತ ನಾವು.
ಇದು 5 ದಿವಸ ಬಿಸಿಲಿಗೆ ಹಾಕ್ಬೇಕು. ನಿನ್ನೆ ಮೊನ್ನೆ ಗುರುವಾರ 3 ದಿವಸ ಇದಾಯ್ತಲ್ಲ, ಹಂಗ ಹಾಕ್ಬಾರ್ದು.
ಹಗರಿರ್ತದ ತಗರಿ, ಹಗರಿರ್ತದ.
ಜರ ವಜನ್ ರಸಗ್ಲೆ ಇದು 4 ದಿವಸ 5 ದಿವಸ ಹಾಕ್ಬೇಕು ಬಿಸಿಲಿಗೆ, ಆಮೇಲೆ ಹಣ್ಣು ಮಾರಕ್ಕೆ.
ನೀವು ಅಂತ ಹಣ್ಣು ತಗೊಂಡ್ರೆ ಇದು 10 ರೂಪಾಯಿ ಅಂತೆ, ಅದು 20 ರೂಪಾಯಿ ಅಂತ.
ಇದು 10 ರೂಪಾಯಿ
हूँ अच्छे है सब यार, वैसा नहीं।
ರೆಡಿ ಬೇಕಪ್ಪ ಮಸಾಲೆ ಬೆಲ್ಲ ಹಾಕಿ ಬೇಕಪ್ಪ ಅಂದ್ರೆ 10 ರೂಪಾಯಿ.
नहीं देख तो
ನೀವು ಇಲ್ಲಿ ಅವರ ಸರ್?
ಹಾವೇರಿ.
ತಿನ್ನಕ್ ಬರ್ತೀರಿ ಇಲ್ಲಿ? ನೀವು ಯಾವಾಗಲೂ ತಿನ್ನಕ್ ಬರ್ತೀರಾ? ಫಸ್ಟ್ ಟೈಮ್?
ಇದೇ ಫಸ್ಟ್ ಟೈಮ್.
20 एक वो 10
ನಾವು ಗಿಡದಾಗಿದ್ದು ತಗೊಂಡೋಗಿ ಮನ್ಯಾಗ ತಿಂದ ನಮ್ ಮಕ್ಳು ಅದಾವಿ, ಏನ್ ಮಾಡ್ತೀವಿ ಈಗ ದಾವಣಗೆರೆ ಬಂದ್ ಸೇರ್ಕೊಂಡ.
ಇವತ್ತಿನ ಕಾಲದಾಗ ಎಲ್ಲಿ
ತಗೊಂಡ್ ಹೋಗ್ತಾರಲ್ಲ ಸರ್, ಅದು ತಗೊಂಡೋದ್ರೆ ಅದು
ಹಿಡ್ಕೊಂಡು ಹೇಳು.
50 ರೂಪಾಯಿ ಕೊಟ್ಟು ಅಯ್ಯೋ ಐದ್
ಈ ತರ ಟೇಸ್ಟ್ ಬರೋದಿಲ್ಲ ಅದು.
ಹೌದು, ಎಲ್ಲ ಇಲ್ಲಿ
ತಗೊಂಡೋಗಿ ನೀವೇ ಮಾಡ್ಬೋದು.
ನಾವು ಟೇಸ್ಟ್ ಬರೋದಿಲ್ಲ.
ಮಾಡ್ಕೊಟ್ರೆ ಟೇಸ್ಟ್ ಬರೋದಿಲ್ಲ.
ಬರಲ್ಲ, ಮನೆ ಮಾಡ್ತೀವಿ.
ಹೌದು.
ನಾವು ಟ್ರೈ ಮಾಡಿದ್ವಿ.
ಇಲ್ಲ, ನಾವ್ ಮನ್ಯಾಗ ಮಾಡ್ತೇವ್ರಿ.
ಮನೆ ಮಾಡ್ತೀವಿ,
ಬೆಲ್ಲ
ಅಂದ್ರೆ ಈ
ಬೆಲ್ಲ ಶುಂಠಿ ಎಲ್ಲ.
ಈ ಟೇಸ್ಟ್ ಬರುತ್ತಾ?
ಬರುತ್ತೆ ಬರುತ್ತೆ. ಬೆಲ್ಲ, ಗುರಳ್ ಪುಡಿ, ಜೀರಿಗೆ,
ಈರುಳ್ಳಿ ಪುಡಿ ಹಾಕು ಬಿಡು ನೀನ್, ಬೆಲ್ಲ ಶುಂಠಿ
ಶುಂಠಿ ಪುಡಿ ಹಾಕಿ ಕುಟ್ಟಬೇಕು ಸರ್ ಬೇಸಾಗ.
ಇವನ್ನೆಲ್ಲ ಹಾಕ್ಬೇಕು.
ಕೊಟ್ಟಿಲ್ಲ.
ಕುಟ್ಟಬೇಕು.
ಮಿಕ್ಸಿಗೆ ಹಾಕಿದ್ರೆ ಬರ್ತೈತಿ, ಕುಟ್ಟಿದ್ರೆ ಅವಾಗ ಅರಿತಿದ್ವಿ ನಾವು, ಅರಿತಿದ್ವಿ
ಮಿಕ್ಸಿ ಹಾಕಿರ
ಮಿಕ್ಸಿಗೆ ಹಾಕಿದ್ರೆ ಬೀಜ ಸರಿ ಆಗಲ್ಲ.
ದುಂಡ್ಯಾಗ ಅರಿತಿದ್ವಿ,
ಎಲ್ಲ ಅದು ಚಟ್ನಿ ಆಕತ್ತದು.
ಬರಲ್ಲ ಮಗ.
ದುಂಡ್ಯಾಗ ಅರಿತಿದ್ವಿ ಎಲ್ಲಾ ಬಾಳ ಚೆನ್ನಾಗ್ ಆಕತ್, ನಿಮಗ್ ಗೊತ್ತಿಲ್ಲ ಅದು.
अब वो फोड़ को डाले ना तुम्हारे सामने से।
ತಿರುಗ್ಬೇಕು ಸರ, ಕುಟ್ಟಬೇಕು ಅಂದ್ರ ರುಚಿ ಚೆನ್ನಾಗ್
ಕೊಟ್ಬೇಕು.
ये 10
ಬರುತ್ತೆ.
ಎಲ್ಲ ಮಿಕ್ಸ್
ಆಮೇಲೆ
रुपए को एक
ಕರೆಕ್ಟ್ ಆಗಿ ಆಗ್ಬೇಕು.
ಏನ್ ಮಾಡ್ಬೇಕು ಸರ? ತಡ್ರಿ ಹೇಳ್ತೇನೆ.
इलायची ಸೊಂಟು.
ರಾತ್ರಿ
ಏನ್ ಹಾಕ್ತಿದ್ದೀರ ಅದಕ್ಕೆ?
ಇದು ಬೆಲ್ಲ, ಇದು ಕುಡ್ಕಿ ಬೆಲ್ಲ ಅದು.
ಹಾ, ಯಾವ ಬೆಲ್ಲ ಅದು?
ಕುರ್ಕಿ ಬೆಲ್ಲ, ಕುರ್ಕಿ ಬೆಲ್ಲ, ಕುರ್ಕಿ ಬೆಲ್ಲ.
ಕುಡ್ಕಿ ಬೆಲ್ಲ. ಹಾ
ಸರ, ರಾತ್ರಿ ಮಾಡಿಟ್ಟು ಬೆಳಿಗ್ಗೆ ತಿನ್ಬೇಕು, ಅಂದ್ರ ರುಚಿ ಚೆನ್ನಾಗ್ ಬರುತ್ತೆ.
ಹಾ ಹಾ ಹಾ, ಅದೆಲ್ಲ ಮಿಕ್ಸಿಂಗ್ ಚೆನ್ನಾಗಿರುತ್ತೆ.
ಆ ತಕ್ಷಣನ ತಿಂದ್ರ ಅದು ರುಚಿ ಬರಲ್ಲ.
ಹಾ ಹಾ,
ಇಲ್ಲ ಬೆಳಿಗ್ಗೆ ಮಾಡಿಟ್ಟು ಒಂದ್ 4-5 ತಾಸರ.
ಇದು ಆರ್ನಿಗರ್ ಬೆಲ್ಲ.
ಅದು ಎರಡು ಮಿಕ್ಸ್ ಮಾಡ್ತೀರಾ?
ಹಾ, ಸ್ವಲ್ಪ.
ಎಂತ ಬೆಲ್ಲ
ಆರ್ಗಾನಿಕ್
ಆರ್ಗ್ಯಾನಿಕ್ ಬೆಲ್ಲ ಅಂದ್ರೆ ಏನು ಕೆಮಿಕಲ್ ಮಿಕ್ಸ್ ಇಲ್ಲ ಅಂತ.
ಹಾ,
ಚೆನ್ನಾಗೈತೆ ಅದು.
ಅದ ಕೆಮಿಕಲ್ಸ್ ಇರುತ್ತೆ, ಕೆಂಪ್ ಬೆಲ್ಲ.
ಹಾ, ಅದು ಕೆಮಿಕಲ್ ಹಾಕಿ ಬೆಳ್ಳಗ್ ಮಾಡಿರ್ತಾರ ಅದನ್ನ.
ಅದು ಕೆಮಿಕಲ್ ಇರ್ತವ ಇದು.
ಹಾ.
ಕೆಮಿಕಲ್ ಇರಲ್ಲ,
ನೀರ್ ಕೊಡ್ರಿ, ಹೌದಾ?
ಅದನ್ನ ಹಾಕಿದ್ರೆ ತೆಗಿಬಿಡ್ತೈತೆ ಅದು ಕೆಮಿಕಲ್.
ನೀರ್ ಕೊಡಲ್ಲ.
ಇರುತ್ತೆ ಕೆಮಿಕಲ್ ಇದ್ದೇ ಇರುತ್ತೆ. ಅಂದ್ರೆ ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ.
ಹಾಕೇನ, ಅದಕ್ಕೇನ್ ಇದಿಲ್ಲ. ನಂದು ಫಿಲ್ಟರ್ ನೀರು, ನಮ್ದು
ನಮ್ಮ ಮನೆ ನೀರ್ ಹಾಕ್ರಿ ಅದು.
ಇಲ್ಲ ಹಾಕ್ರಿ, ನಿಮ್ಗೆ ಏನೇನ್ ಹಾಕ್ಬೇಕು ಅನ್ಸುತ್ತೆ ಹಾಕ್ರಿ.
ಫಿಲ್ಟರ್ ನೀರ.
ಈಗ ಬಂದು ನಿಮ್ ಅಂಗಡಿಗೆ ನಿಂತವ ನೀವು ಹಾಕಿದ್ದು.
ಹಾ.
ಇದು ಫಿಲ್ಟರ್ ನೀರು.
ಹಾಕ್ ಬಿಡಪ್ಪ ಅದೇನೇನ್
ನಾನು ತರೋದಿಲ್ಲ, ನಂಗೆ ಕೊಡೋದಿಲ್ಲಮ್ಮ.
ಆಯ್ತ್ ತಾಳಪ್ಪ.
ನನಗೂ ಮೊಮ್ಮಕ್ಕಳು ಮರಿ ಮಕ್ಕಳು,
ನೀವೆಲ್ಲ ದೊಡ್ಡವ್ರ ಅಣ್ಣಾರೆಲ್ಲ ನಿಂತಾರ ಅಂದಾಗ ನಾವೇನ್
ನಾವು ಎಲ್ಲರೂ ಇದು ಇರೋದು.
ನಾವು ವಯಸ್ಸಿನಾಗೆ ಮಾತಾಡೋದು ಸಾಕು ಮಾಡ್ಕೊಂಡು ತಿಂದಿದ್ರ.
ಈಗ ಮತ್ ಮಾರ್ಗೋಡ್ ಇಲ್ದಂಗ ಆಗಿದಾವಲ್ಲ, ಅದಕ್ ಕೇಳ್ಬೇಕಾಗಿತ್ತು.
ಹಾ,
ನಮ್ಮ ಊರಾಗ ಗೌಡ್ ಅಲ್ಲ, ಗೌಡ್ರ ಹೊಲ್ದಾಗ್ರಿ 50 ಬೇನ್ 50 ಗಿಡ ಇದ್ವು.
ತಿಂದ್ರ ಜೀವ. ಹಾ, ಈಗ ನಮ್ಮೂರ್ಗ್ ಹೋಗ್ರಿ, ಅವ ಸಿಗ್ತಾವ ಅದೇಗತೆ.
ಹಾ.
ಆ 50 ಗಿಡದಾಗ ಒಂದ್ ಗಿಡನೂ ಇಲ್ಲ ಇವತ್ತು.
ಯಾವ ಹೋಗಿದ್ದಾರೆ?
ಎಲ್ಲಾ ಕಡ್ದು ಹೋಗದ್ ಮಾರಾಟ ಮಾಡಿಬಿಟ್ರು.
ಅಲ್ಲ, ಈ ತರ ಮಾಡ್ಕೊಡೋರು ನಾನು ಎಲ್ಲೂ ನೋಡ್ಲಿಲ್ಲ. ಇದು ಬಹಳ ವರ್ಷಕ್ಕೆ ಇವತ್ತೇ ಮಾಡ್ತಿರೋದು.
ಇಲ್ಲ, ಇದು ಬೇಸಿ ಅಂಗಡಿ ಇದ್ರೆ ಒಬ್ರು ಹಿಂಗಾರ ಮಾಡ್ತಾರ ಅಲ್ಲೇ.
ಹಾ, ಆ ಕಡೆ ಸಿಗ್ತಾರೆ. ಹಾ, ಅಲ್ಲಿ ಸಿಗ್ತಾರೆ.
ಅಲ್ಲಿ ಒಬ್ಬರು ಅದಾರೆ ಅಂದ್ರೆ ನಮ್ಮಂಗೆ ಸ್ವಚ್ಛಗಿಲ್ಲ, ಅವ್ರದ್ದು ಕ್ಲೀನಿಂಗ್ ಇಲ್ಲ, ಅವ್ರ
ಅದೇನೋ ಗೊತ್ತಿಲ್ಲ.
ಅದು ದೇವ್ರಿಗೆ ಬಿಟ್ಟಿದ್ದು, ನಿಮಗ್ ಬಿಟ್ಟಿದ್ದು.
ಇದಿಲ್ಲ. ಅಲ್ಲ, ನಾವ್ ಹೇಳ್ತೀವಲ್ಲ, ಅವ್ರದ್ದು ಅಷ್ಟು ಇದಿಲ್ಲ ಅವ್ರು ಮಾಡೋದು. ನಾನೇ ಹೇಳ್ತೀನಿ ಅಲ್ಲಿ ನಮ್
ಅಲ್ಲ, ಈ ವಿಡಿಯೋನ ಅವರು ನೋಡಿದ್ರೆ ಆಮೇಲೆ ನಿಮಗೆ ಬಂದು ಹಿಡ್ಕಂತಾರ.
ಬರ್ಲಿ, ಅದಕ್ಕೇನೆ ನಾನು ಹೇಳ್ತೀನಿ ನನ್ನಂಗೆ ಇಟ್ಕ ಅಂತ.
ಹಾ, ನೀನ್ ಯಾಕೆ ಹೇಳ್ದೆ ನನ್ನ ಅಂಗಡಿ ಅಂತ ಕೇಳ್ತಾರ ಅವ್ರು ಅವಾಗ.
ಅಲ್ಲ, ಅವನು ಲೋಟ ತುಂಬಿಡ್ತಾನೆ ಇಲ್ಲಿ ನೊಣಗಳು ಕೂತ್ಕೊಂಡಂಗೆ. ಈಗ ಮುಚ್ಚೋದು ಇಲ್ಲ, ಹಿಂಗೆ ಇದು ಮಾಡೋದಿಲ್ಲ. ಅವನ್ದು ನೋಡ್ರಿ ನೀವು ನಿಂತ್ಕೊಂಡು, ನಮ್ದೇನು ಇದಿಲ್ಲ ಅವ್ರದ್ದು. ಹಬ್ಬ ಹೊಟ್ಟಿ ಮೇಲೆ ನಾನು ಹೊಡೆಯಕ್ಕೇನು ರೆಡಿ ಇಲ್ಲ, ಸ್ವಚ್ಛಾಗಿ ಮಾಡ್ಕೊಳ್ಳಿ ಅಂತೀನಿ.
ಉಪ್ಪು ಖಾರ ಹಾಕಿ ಇಲ್ಲ ಮಾತಿನ ಇದ್ರಾಗ.
20 ರೂಪಾಯಿ ಮುನ್ನ 100 ಗಂಟ್ಲೆ.
ನೀವ್ ಹೆಂಗಿದು ಕೆಜಿ ತರದ ಪೀಸಾ?
100 ಗಂಟ್ಲೆ ಸರ್.
100.
ಹಾ, ಇದು ಎಳ್ಳೀರ್ ಹೆಂಗ ಹಂಗೆ
ಹಾ, ಹಂಗೆ. ನೀವ್ ಎಷ್ಟ್ ಮಾಡ್ತೀರಿ ದಿನ?
ಡೈಲಿ ಒಂದು 300 200 ಹಣ್ಣು ಮಾಡಿಕೊಡೋದು, ಅಲ್ಲಿಗೆ ಸಾಕಾಗ್ಬಿಡ್ತದೆ.
300. ಡೈಲಿ ಎಷ್ಟ್ ವ್ಯಾಪಾರ ಮಾಡ್ತೀರಿ?
ಒನ್ ಟೈಮ್ 2000, ಇಲ್ಲ ಒಂದೊಂದ್ ಟೈಮ್ನಾಗ 3000, ಇಲ್ಲ ಒಂದೊಂದ್ ಟೈಮ್ನಾಗ 1500, ಹಿಂಗೆ ಜನ.
ಅದಕ್ ಒಂದೊಂದ್.
1000 ರೂಪಾಯಿಗಂತ ಏನ್ ಕಡಿಮೆ ಹೋಗಲ್ಲ ನೀವು?
ಹಾ, 1000 ರೂಪಾಯಿ ಮೇಲೇನೆ ಒಟ್ಟಿಗೆ.
ಹಾ, 1000 ರೂಪಾಯಿ ಮೇಲೆ.
ಹಾ, ಯಾರು ಬನಾನ.
ಪಾರ್ಸಲ್ ಕೊಡ್ರಿ ನನಗೆ.
ಹಾ,
ನನಗಿಲ್ಲೇ
ಇದು ಹಿಂಗೆ ನಾನು ಅವ್ರಿಗೆ ಹೇಳ್ದೆ, ಬಹಳ ಜನ ಅವರಿಗೆ ಹೇಳ್ದೆ ಹಿಂಗೆ ಸ್ವಚ್ಛಗೆ ಎದ್ರಿಗೆ ಹೊಡೆದ್ ಮಾಡ್ಕೊಡು ಅಂತ.
ಬಿಡು. ಅವ್ರಿಗೆ ಕೊಡ್ರಿ ನಮಗೆ.
ಅವನು ಒಪ್ಪೋದಿಲ್ಲ.
ಅಚ್ಚ ಬೆಲ್ಲ ಮತ್ತೆ ಆರ್ಗ್ಯಾನಿಕ್ ಬೆಲ್ಲ ಮತ್ತೆ
ಆರ್ನಿಗೆ ಬೆಲ್ಲ,
ಉಪ್ಪು ಖಾರ.
ಏಲಕ್ಕಿ.
ಏಲಕ್ಕಿ, ಒಣ ಶುಂಠಿ, ಬಾದಾಮಿ, ಲವಂಗ, ಚಕ್ಕಿ ಹಾಕಿ ಇದು ಮಿಕ್ಸ್ ಮಾಡಿರ್ತೀನಿ ಇಷ್ಟೆಲ್ಲ.
ಹಾ, ಇದು ಅಡ್ರೆಸ್ ಚೇತನಾ ಹೋಟ್ಲು ಪಕ್ಕ, Chetana hotel road, Ambedkar circle ಹೋಗ್ತಾ ಬರುತ್ತಲ್ವಾ?
ಹಾ, ರೋಡ್. ಹಾ,
ಮಾಮ, ಛೇ ಪಾರ್ಸಲ್.
ಕವಿ ಟಂಕಿ ಹಲ್ವಾ.
ಯಾ ಹಲ್ವಾ ನನಗ್ ಕೊಡಕ್ಕೆ.
ಟೇಸ್ಟ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು. ಬಹಳ ಬೆಳ್ದಂಗ್ ತಿಂದು ಸಖತ್ತಾಗಿತ್ತು ಟೇಸ್ಟ್. ನೀವು ಬಂದ್ರೆ ಟ್ರೈ ಮಾಡ್ರಿ. ಅಂದ್ರೆ ಇದನ್ನ ಮಾಡಿ ಒಂದ್ 2-3 ತಾಸು ಆದ್ಮೇಲೆ ತಿಂದ್ರೆ ಚೆನ್ನಾಗಿ ಮಿಕ್ಸಿಂಗ್ ಚೆನ್ನಾಗಾಗುತ್ತೆ. ತುಂಬಾ ಚೆನ್ನಾಗಿದೆ. ನೀವು ಬಂದ್ರೆ ಟ್ರೈ ಮಾಡಿ, ಮಿಸ್ ಮಾಡಬೇಡಿ.
ಹಾ, ಕಟ್ಟಿಲ್ಲ.
ಸೊ ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಲ್ಲಿ ಬಂದಾಗ ಟೇಸ್ಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಸರಸ್ವತಿ ಇನ್ನೊಂದು ವಿಡಿಯೋ ಸಿಗೋಣ. ಬಾಯ್.
ಇಲ್ಲ, ಇಲ್ಲ.